ಒಪಿನಿಯನ್, ನನ್ನ ಪರ್ಸನಲ್ ಒಪಿನಿಯನ್ ಅಂತ ಕೇಳಿದ್ರೆ, in everybody's life everybody is a villain or a hero to someone or the other. ನನ್ನನ್ನು ಇಷ್ಟಪಡೋರಿಗೆ ನಾನು ಒಳ್ಳೊಳ್ಳಾಗಿರ್ತೀನಿ, ಯಾರಿಗೆ ಇಷ್ಟ ಇರಲ್ಲ ಅವ್ರಿಗೆ ನಾನು ವಿಲನ್ನ ಕಾಣಿಸ್ತಾ ಇರ್ತೀನಿ ಅನ್ನೋದು ಯಾವಾಗಲೂ ಹಾಗೆ ವರ್ಕ್ ಆಗೋದಲ್ವಾ? ಸೊ ಈ ಸಿನಿಮಾದಲ್ಲೂ ಅಷ್ಟೇ, ಸಿಚುವೇಶನ್ಸ್ ಅಂಡ್ ಅವ್ರ ವೈಯಕ್ತಿಕ, you have to be in their shoes to know what they are going through ಅಂತಾರಲ್ಲ, ಹಂಗೆ ಅವ್ರ ಜಾಗದಲ್ಲಿ ನಿಂತ್ರೆ ಮಾತ್ರ ಗೊತ್ತಾಗತ್ತೆ ಅವ್ರು ಯಾಕೆ ಆ ಡಿಸಿಷನ್ಸ್ ತಗೊಂಡ್ರು, ಯಾಕೆ ಅದನ್ನ ಮಾಡಿದ್ರು ಅಂತ. ಅವ್ರ ಜಾಗದಲ್ಲಿ ಯಾವಾಗ್ಲೂ ಎಲ್ಲರೂ ಕರೆಕ್ಟ್ ಆಗೇ ಇರ್ತಾರೆ. ಸೊ ಆ ಒಂದು I think ಅದನ್ನ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸುತ್ತೆ ಅಂತ ನಾನು ಅನ್ಕೊಳ್ತೀನಿ. ಅಂಡ್ ಪ್ರತಿಯೊಂದು ಪಾತ್ರಕ್ಕೂ ಅದು ಎಲ್ಲರೂ ಕನೆಕ್ಟ್ ಆಗ್ತಾರೆ. ಅಂಡ್ ನಿಮ್ಗೆ ಒಂದು ಡಿಸ್ಕಷನ್ ಒಂದು ಟಾಪಿಕ್ ಸಿಗತ್ತೆ ಅನ್ನೋದು. ಸಿನಿಮಾದಿಂದ ಹೊರಗೆ ಬಂದ್ರು ಹಾಲಿಂದ, ಏ ಅವ್ರು ಯಾಕೆ ಹಂಗ್ ಮಾಡಿದ್ರು, ಅಯ್ಯೋ ಹೆಂಗ್ ಮಾಡ್ಬಿಟ್ಲು ನೋಡು, ಇಲ್ಲ ಹೆಂಗ್ ಮಾಡ್ದ ನೋಡು, ಇದು ಹಿಂಗ್ ಮಾಡ್ಬೇಕಿತ್ತ, ಈ ತರದ ಟಾಕ್ಸ್ ಖಂಡಿತವಾಗ್ಲೂ ಮಾಡ್ತೀರಾ. Because ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗಿ ಹೊರಗೆ ಬರ್ತೀರಾ. ಅಂಡ್ ಅದು ಸ್ಕ್ರೀನ್ ಪ್ಲೇಲೂ ಆ ಕಥೆ ನಿಮ್ಗೆ ಹಂಗೆ ಹೇಳ್ಕೊಂಡು ಹೋಗುತ್ತೆ ಅಂತ. ಸೊ ರಿಯಲ್ ಲೈಫಿಗೆ ಕನೆಕ್ಟ್ ಆಗ್ಬೇಕು ಅಂದ್ರೆ ಹೌದು, ಅಂದ್ರೆ ನಾವೆಲ್ಲರೂ ಈಸಿಯಾಗಿ ಜನನ್ ಜಡ್ಜ್ ಮಾಡ್ಬಿಡ್ತೀವಿ, ಬಟ್ ಅವ್ರಿಗೆ ಗೊತ್ತು ಅವ್ರ ಕಷ್ಟ ಏನು ಅನ್ನೋದು ಕರೆಕ್ಟ್ ಆಗಿ ತೋರ್ಸುತ್ತೆ ನಮ್ ಸಿನಿಮಾ. ಅದ್ ಚೆನ್ನಾಗಿ ಇದ್ ಕಷ್ಟ ಸರ್. ಇವ್ರನ್ನ ಫ್ರೆಂಡ್ ಮಾಡ್ಕೊಂಡು ನಾನು ಅದ್ರಲ್ಲಿ ಹಸ್ಬೆಂಡ್ ವೈಫ್ ಅಂತ ತೋರ್ಸೋದೇ ನನಗೊಂದು ಟಾಸ್ಕ್ ಆಗಿತ್ತು. Because ಇವರು ಏನೋ ಸರ್ಟಿಫೈಡ್ ಇಂಟ್ರೋವರ್ಟ್ ಇವರು. ನಾನಂದ್ರೆ ಕಲ್ ಹತ್ರನೂ ಮಾತಾಡ್ಕೊಂಡು ನಿಂತ್ಕೊಳ್ತೀನಿ, ಹಂಗಿರೋ ಒಂದು ವ್ಯಕ್ತಿತ್ವಗಳ ಜೊತೆ ಸೇರಿದಾಗ. ಈಗ ಈ ಒಂದು ಕೆಮಿಸ್ಟ್ರಿ ಆನ್ ಸ್ಕ್ರೀನ್ ಕಾಣಿಸ್ಬೇಕಲ್ವಾ, ಇವಾಗ ಜನ ನೋಡ್ತಿರೋರ್ಗೆ ಹಸ್ಬೆಂಡ್ ಅಂಡ್ ವೈಫ್ ಅಂತ ಅನ್ಸ್ಬೇಕು ಅಂದ್ರೆ we have to do something. But ಅದಕ್ಕೆ ಒಂದು ಫ್ರೆಂಡ್ಶಿಪ್ ಮುಖ್ಯ ಆಗತ್ತೆ, ಆ ಒಂದು ಈಸ್ ಬರೋದಕ್ಕೆ. ಸೊ ಸ್ಟಾರ್ಟ್ ಆಫ್ ಕಟ್ ಹೇಳಿದ್ಮೇಲೆ ಸುಮ್ಮನೆ ಏನೋ ಕೂತ್ ಮಾತಾಡೋದು, ಮತ್ತೆ ನಿಮ್ ಸೀರಿಯಲ್ ಅಲ್ಲಿ ಹೆಂಗೆ, ಇಲ್ಲ ಅದು ಹೆಂಗೆ, ಇದು ಹೆಂಗೆ, ನಿಮ್ ವೈಫ್ ಬಗ್ಗೆ ಹೇಳಿ, ನಿಮ್ ಮಗು ಬಗ್ಗೆ, ಹಿಂಗೆ ಬರೀ ಹಿಂಗ್ ಕೇಳಿ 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 ನಾವು ಇವಾಗ ಅವ್ರ ತಲೆ ತಿಂದು ಫ್ರೆಂಡ್ ಮಾಡ್ಕೊಂಡ್ಬಿಟ್ಟು ಅದಾದ್ಮೇಲೆ ಸ್ಕ್ರೀನ್ ಅಲ್ಲಿ ನಮ್ಗೆ ಅಟ್ಲೀಸ್ಟ್ ಏನೋ ಒಂದು ಇಂಪ್ರೂವೈಸ್ ಮಾಡಿದಾಗ ಅವ್ರು ನೆಕ್ಸ್ಟ್ ಹೆಂಗಾಯ್ತು ಅಂದ್ರೆ ಹೋಗ್ತಾ ಹೋಗ್ತಾ ಅವ್ರು ಇಂಪ್ರೂವೈಸ್ ಮಾಡಿದಾಗ ನನಗೆ ಗೊತ್ತಾಗೋದು. I think ಆ ರಿದಮ್ ಸಿಕ್ತು. ನೆಕ್ಸ್ಟ್ ನಾನೇನಾದ್ರೂ ಮಾಡಿದಾಗ ಇಂಪ್ರೂವೈಸ್ ಮಾಡಿದಾಗ ಇಂಪ್ರಾಂಪ್ಟು ಆಗಿ ಅವರು ತಕ್ಷಣ ಹಿಡಿದು ಅವ್ರಿಗೆ ಏನೋ ಅದು ಸರ್ಪ್ರೈಸ್ ಆಗ್ತಾ ಇರ್ಲಿಲ್ಲ, ಅವ್ರು ಕನೆಕ್ಟ್ ಆಗ್ಬಿಟ್ಟು ಅವರು ಅದು ಪರ್ಫಾರ್ಮ್ ಮಾಡಕ್ ಕಂಟಿನ್ಯೂ ಮಾಡೋರು. ಸೊ I think ಅದು ಒಂದು ಸ್ಟಾರ್ಟಿಂಗ್ ಅಲ್ಲಿ ಚಾಲೆಂಜ್ ಇತ್ತು, ಅದಾದ್ಮೇಲೆ ಮಜಾ ಕೊಡ್ತು. ಸೊ ಚೆನ್ನಾಗಿತ್ತು. ಅಂಡ್ ನಮ್ ಸೆಟ್ ಅಲ್ಲಿ ತುಂಬಾ ಸ್ವಲ್ಪ ಜಾಸ್ತಿ ಜೋವಿಯಲ್ ಅಂದ್ರೆ ನಮ್ ಶಿವ ಸರ್ <laughs> ಏನೋ ಒಂದ್ ಕಮೆಂಟ್ ಮಾಡ್ತಾನೆ ಇರೋರು, ಏನೋ ಒಂದ್ ಮಾಡ್ತಿರ್ಬೇಕಾದ್ರೆ. ಸೊ ಎಲ್ಲ ಮಜಾ ಆಗಿರ್ತಾ ಇತ್ತು ಇವ್ರದ್ದು ಮತ್ತೆ ಡೈರೆಕ್ಟರ್ ಬ್ಯಾಂಟರು. ಸೊ ಪ್ರತಿಯೊಂದು ಮೆಮೊರಿ ಇವಾಗ ನೀವು ಕೇಳಿದಾಗ ನನ್ಗೆ ಹಂಗೆ ವಿಜುವಲ್ ಆಗಿ ಹೋಗ್ತಾ ಇದೆ, ಏನೇನೇನೇನ್ ಶೂಟ್ ಮಾಡಿದ್ವಿ, ಹೆಂಗ್ ಬರ್ತಾ ಇತ್ತು ಅಂತ. It was fun, it was fun shooting.
Yes, ಅದು
ಅವ್ರ ಹೆಂಡ್ತಿನ ಕೇಳ್ಬೇಕು ಈಗ ನಾವು.
ಅದೇ ನೀವೇ ಕೇಳ್ಬಿಡಿ ಎಲ್ಲ ಹಿಂಗೆ.
ಕೇಳ್ತೀನಿ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ.
ಆ ಕ್ರೆಡಿಟ್ ಹೋಗ್ಬೇಕಾದ್ರೆ ಇವ್ರಿಗೆ ಸರ್. ಅಂದ್ರೆ ಆ ಕೆಮಿಸ್ಟ್ರಿ ಕಾಣೋದಕ್ಕೆ ಕಾರಣ ಇವರೇ. ಇವ್ರು ಬಂದು ಬಹುಶಃ ಅವಾಗ ಇನಿಷಿಯೇಟಿವ್ ತೊಗೊಂಡು ಮಾತಾಡಿರ್ಲಿಲ್ಲ ಅಂದಿದ್ರೆ ಅದು ಕಾಣಿಸ್ತಾ ಇರಲಿಲ್ಲ. ಸೊ ನಾನು ಯಾವಾಗಲೂ ಹೇಳೋದು ಅದನ್ನೇ. ಅದಕ್ಕೆ ನಾನು ಇವ್ರಿಗೆ ತುಂಬ thanks ಹೇಳ್ತಾ ಇರ್ತೀನಿ. ಆ್ಯಂಡ್ ಒಂದು ಸೀನು ಅಲ್ಲಿ ಅಡುಗೆ ಮನೆಯಲ್ಲಿ ನಿಂತಿರ್ತೀವಿ, ಅವರೆಲ್ಲ ಬರ್ತಾರಲ್ಲ, ಸಾಂಗಲ್ಲಿ ಬರುತ್ತಲ್ಲ, ನಾವು ಇವ್ರ ಹಣೆ ಮುತ್ಕೊಡ್ತಾ ಇರ್ತೀನಿ, ಇನ್ನೊಬ್ರು ಬರ್ತಾರೆ ಬಿಡ್ತೀವಲ್ಲ. ಫಸ್ಟು ಮಾಡಿದ್ವಿ. ಆ ಫಸ್ಟ್ ಶಾಟಲ್ಲಿ ನಾನು ಇವ್ರಿಗೆ ಹಿಂಗೆ ಹಿಡ್ಕೊಂಡಿದ್ದೆ ಹಿಂಗೆ.
ಅಂದರೆ ತುಂಬ ಕೆಟ್ಟದಾಗಿತ್ತು ಅದು. ಹಿಂಗೆ ಹಿಡ್ಕೊಂಡು ಯಾ ಯಾ ಇವ್ರು ಮುಟ್ಟಬಾರ್ದು ಅನ್ನೋ ಥರದಲ್ಲಿ ಇಟ್ಕೊಂಡಿದ್ದೆ. ಆ ಶಾಟ್ ಆಯಿತು. ಆಮೇಲೆ ಶಿವ್ ಸರ್ ಕರೆದ್ರು, ನಮ್ಮ DOP ಕರೆದ್ರು. ಸರ್ ಬನ್ನಿ ಸರ್ ಅಂತ ಬಂದು ನೋಡಿ ಸರ್ ಅಂತ ತೋರಿಸೋದು. ಏನಿಸ್ತು ಸರ್? ತುಂಬ ಡಬ್ಬ ಥರ ಇದೆ ಸರ್ ಅಂತಂದ್ರು. ನನಗೆ ಓಕೆ, ಇದು ರಿಯಾಕ್ಷನ್ ನೀಟಾಗಿ ಮಾಡೋಣ ಅನ್ಕೊಂಡು ಆಮೇಲೆ ಇವ್ರು ಬಂದು ನೋಡಿದ್ರು. ಆಮೇಲೆ ಮಾತಾಡ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಬಂತು ಸರ್ ಅದು.
ಅದು ಬಿಟ್ಟು ಸಿನಿಮಾದಲ್ಲಿ ತುಂಬಾ ಇದೆ. ಇದ್ರಲ್ಲಿ ನಾವು ಸುಮ್ಮನೆ ನಿಮಗೆ ಟೀಸ್ ಮಾಡಕ್ಕೆ ಇದನ್ನ ತೋರಿಸಿರೋದು. ಬಟ್ ಕಾಂಪ್ಲೆಕ್ಸಿಟೀಸ್ ಆಫ್ ರಿಲೇಶನ್ಶಿಪ್ಸ್ ಇದೆಯಲ್ವಾ, ಅದು ಯಾರೇ ಆಗಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಇಲ್ಲ ಯಾವುದೋ ಒಂದು ಗ್ಯಾಂಗ್. ಇಲ್ಲಿ ಎರಡು ಹುಲಿ ವೇಷದ ತಂಡಗಳಿರುತ್ತೆ ಊರಲ್ಲಿ. ಸೊ ಅವ್ರ ಮಧ್ಯೆ ಇರುವಂತ ಒಂದು ರಿಫ್ಟ್ ಇರ್ಬೋದು, ಇಲ್ಲ ಅವ್ರ ಫ್ರೆಂಡ್ಶಿಪ್ಸ್ ಇರ್ಬೋದು, ಇಲ್ಲ ಬ್ಯಾಕ್ ಸ್ಟ್ಯಾಬಿಂಗ್ ಇರ್ಬೋದು, ಇಲ್ಲ ಲವ್ ಸ್ಟೋರಿ ಇರ್ಬೋದು, ಅಂಡ್ ಹುಚ್ಚತನ, ಒಂದ್ ಯಂಗ್ ಹುಡುಗಿದ್ ಹುಚ್ಚತನ ಇರ್ಬೋದು, ಎಲ್ಲವೂ ಎಲ್ಲವೂ ಇದೆ. ಅಂಡ್ ಅದೆಲ್ಲಾನು ಸೇರಿಸಿ ಆ dramatic experience towards the end of the cinema ಬಂದಾಗ ಹೇಗೆ ನಿಮ್ಗೆ ಸೀಟ್ ತುದಿಯಲ್ಲಿ ಕೂರಿಸಿ ಓ ಇದೇ ಎಂಡಿಂಗು ಅಂತ ನೀವು ಗೆಸ್ ಮಾಡಿದ್ಮೇಲೆ ಅದಲ್ಲ ಎಂಡಿಂಗು ಇನ್ನೊಂದಿದೆ ಅಂತ ತೋರ್ಸೋದು ನಮ್ಮ ಸಿನಿಮಾದಲ್ಲಿ ಇದೆ. ಆ ಟ್ವಿಸ್ಟ್ ಇದೆ. ಆ ಒಂದು ಸ್ಪೆಷಾಲಿಟಿ ನಮ್ಮ ಸಿನಿಮಾದಲ್ಲಿ ನಾವು ಕೊಡ್ತಿದೀವಿ ಅಂತ I think I can tell you. Correct. ಅಂದ್ರೆ ಅದು ಚೇತು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕತೆ ಹೋದಾಗ ಅದು ಚೇತುವಿನ ಕತೆ ಆಗತ್ತೆ. ಬಟ್ ನಾನು ಇವಾಗ ನಾನು ಆಕ್ಟ್ ಮಾಡ್ತಿರ್ಬೇಕಾದ್ರೆ ನಾನು ದೀಕ್ಷಾಳ ಕತೆ ಅನ್ಕೊಂಡೇ ಮಾಡ್ತಾ ಇರ್ತೀನಿ. ಸೊ ನರೇಶನ್ ಡೈರೆಕ್ಟರ್ದು ಯಾವುದೇ ರೀತಿಯಲ್ಲಾದ್ರೂ ಪ್ರತಿಯೊಂದು ಪಾತ್ರ, ಇವಾಗ ಇನ್ನೊಂದು ಯಾವ್ದೋ ಪುಟ್ಟ ಪಾತ್ರ ಬಂದ್ರೆ, ಇವಾಗ ಚೇತು ಅಮ್ಮನ್ ಕ್ಯಾರೆಕ್ಟರ್ ಅನ್ಕೊಳ್ಳೋಣ, ಅವ್ರ ಸ್ಟೋರಿಯಲ್ಲಿ ಅವರೇ ಹೀರೋ. ಸೊ ಅವ್ರಿಗೆ ಅಂತ ಒಂದ್ ಕತೆ ಮಾಡಿದ್ರೆ ಅವ್ರ ಫಿಲ್ಮ್ ಪೂರ್ತಿ ಅವರೇ ಇರ್ತಾರೆ. ಸೊ ನಾವ್ ಯಾವ ಕತೆ ಓಕೆ ಒಬ್ಬರನ್ನ ಪಾಯಿಂಟ್ ಆಫ್ ಏನೋ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿಟ್ಟು ಎಲ್ಲವನ್ನೂ ಏನೋ ಅದ್ರ ಸುತ್ತ ಎಣಿಬೇಕಾದಾಗ ಯಾವ್ದು ಸರಿ ಅಂತ ಅನ್ನಿಸ್ದಾಗ ಚೇತು ಅಲ್ಲಿದ್ರೆ ಎಲ್ಲ ಕತೆಗಳನ್ನು ಅಲ್ಲಿ ಮಧ್ಯದಲ್ಲಿ ತಂದು ನಿಲ್ಸ್ಬೋದು ಅನ್ನೋದು ಒಂದು ಇರುತ್ತೆ. ನನ್ನ ಕತೆ ಕೇಳುವಾಗಲೂ ಪ್ರತಿಯೊಂದು ಸಿನಿಮಾದಲ್ಲೂ ಹಂಗೆ ಯೋಚನೆ ಮಾಡೋದು ಕೂಡ. ಅದ್ರಲ್ಲಿ ಯಾರ್ ಲೀಡು, ಎಷ್ಟು ಯಾರಿಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಗತ್ತೆ, ಇಲ್ಲ ಎಷ್ಟು ನಿಮಿಷ ಬರ್ತೀನಿ ಅನ್ನೋದ್ಕಿಂತ ಮೊದಲನೇ 2 ಮಿನಿಟ್ಸ್ ಅಲ್ಲಿ ಒಂದ್ ಪಾತ್ರ ಸತ್ತೋಯ್ತು, ಬಟ್ ಇಡೀ ಸಿನಿಮಾದಲ್ಲಿ ಆ ಪಾತ್ರದ ಇಂಪ್ಯಾಕ್ಟ್ ಇದೆ ಅಂದ್ರೆ ನಾನು ಖಂಡಿತವಾಗ್ಲೂ ಆ ಸಿನಿಮಾ ತಗೊಳ್ತೀನಿ. ಸೊ ಹಂಗ್ ತಗೊಂಡು ಅಂತದ್ದು. ಸೊ ಅದು ನನ್ಗೇನು ಅನ್ಸಲ್ಲ. ನನ್ಗೆ I think ಕಥೆ is important and ಯಾರು ಅದ್ರ ಮುಖ್ಯ ಭೂಮಿಕೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಕಥೆಯಲ್ಲಿ ಹೇಗೆ ಅದು ಕನೆಕ್ಟ್ ಆಗ್ತಿದೆ ಜನಕ್ಕೆ ಅಂಡ್ ಹೆಂಗ್ ಇಂಪ್ಯಾಕ್ಟ್ ಫುಲ್ ಆಗಿರುತ್ತೆ ಅನ್ನೋದು. ಸೊ ಅದು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿದೆ. So I was very happy taking the cinema.